ಒಬ್ರು ಕಂಟೆಸ್ಟೆಂಟ್ ಇಲ್ಲಿಗೆ ಬರ್ತಾ ಇದ್ದಾರೆ. ಇವ್ರು ಬಂದ್ರೆ ಎಲ್ಲಾ ಕಡೆ ಫೈರ್ ಅಂತೆ. ಯಾರಿರ್ಬೋದು? ನಾ ಬೆಂಕಿ ಅಂತ ಕರೀತಾರಂತೆ. ಯಾರಿರ್ಬೋದು? ಮಾತಲ್ಲೂ ಬೆಂಕಿ. ಏನ್ ಸಖತ್ತಾಗಿ ಆಟ ಆಡಿದ್ರು. ಜೊತೆಗೆ ಇತ್ತೀಚಿನ ಸಿನಿಮಾ ಪೆನ್ ಡ್ರೈವ್ ಎಷ್ಟ್ ಜನ ನೋಡಿದಿರಿ? ಸಿಕ್ಕಾಪಟ್ಟೆ ವೈರಲ್ ಆದಂತಹ ಹಾಡು ಕೂಡ ಹೌದು. ಇವ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಎಷ್ಟು ಜನಪ್ರಿಯತೆ ಪಡ್ಕೊಂಡ್ರು ಈ ಸಿನಿಮಾದ ಮೂಲಕ. ಜೊತೆಗೆ ಮುಂಬರುವ ಸಿನಿಮಾ ಇವ್ರದ್ದು ಕೋಣ ಅನ್ನೋ ಸಿನಿಮಾ ಬರ್ತಾ ಇದೆ. ನಮ್ಮ ಕೋಮಲ್ ಸರ್ ಜೊತೆ ಆಕ್ಟ್ ಮಾಡ್ತಿದ್ದಾರೆ. ಅದರ ಪ್ರೊಡ್ಯೂಸರ್ ಕೂಡ ತನೀಶಾ ಅವರು. ಇನ್ ಸ್ವಲ್ಪ ಹೊತ್ತಲ್ಲಿ ವೇದಿಕೆ ಮೇಲೆ ಬರ್ತಾರೆ. ಇಲ್ಲಿ ಫೈರ್ ಎಲ್ಲಾ ಕಡೆ ಬೆಂಕಿ. ಇವ್ರು ಡಾನ್ಸ್ ಮಾಡಿದ್ರೆ ಬೆಂಕಿ, ನಡೆದ್ರೆ ಬೆಂಕಿ, ಮಾತಾಡಿದ್ರೆ ಬೆಂಕಿ. ಹಾಗಿದ್ರೆ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ನಮ್ಮ ಬೆಂಕಿ Tanisha Kuppanda on stage please.
Thailand ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಂ ಐತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗೆ, ಹಲ್ವಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ನಿಮ್ಮ ನೋಡಕ ಬಂದಿನಿ ಭಾವ, ನನ್ನ ಶಿಷ್ಟರು ಮಾಡ್ರಿ ನೀವ. ಯಾವ್ಯಾಕ ಇಟ್ಟಂತೀರಿ ಅದ್ಯಾಕ ನಿಂತು ವರದಿ ಕಿಸ್ತು ಕೊಟ್ರಿ ಒಂದು ಸರತಿ ಒಂದು ಸರತಿ.
Pushpavati.
Switch the bass on and make, make, make it drop.
Pushpavati, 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 Pushpavati.
Disco ಆಡ್ಲಕ ಗಲ್ಲು ಗಲ್ಲು ಗಿಚ್ಚಿ ಕಟ್ಟೀನಿ. ಲಕ್ಸು ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬನ್ನಿ
ನಾವು ವ್ಯಾಪಕವಾಗಿ ಉಳ್ಳಾಗಡ್ಡಿ ತಿಂದು ನಿಂತಿದ್ವಿ. ನಿಮ್ಮ ಹೆಜ್ಜೆ ಸಪ್ಪಳ ಕೇಳಿ ತಕ್ಷಣ ಎದ್ದು ನಿಂತ್ಕೊಂಡ್ವಿ. ನಿಮಗ ಶೇಪು ಹಣ್ಣು ಕೊಡಬೇಕಂತ ಕೈಯ ತೊಳ್ಕೊಂಡ್ವಿ. ಬಸಣ್ಣಿ ಬಸಣ್ಣಿ ಬಜಾರು ನಮ್ದ ಇವತ್ತು ಬಸಣ್ಣಿ.
ಮಾಡಬೇಕು ಸಂಬಂಧನ ಅದಕ್ಕ ಬಂದೀನಿ. ಲಕ್ಸು ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಇರ್ಲಿ ಬಸಣ್ಣಿ ಬಜಾರು ನಮ್ದ ಇವತ್ತು ಬಸಣ್ಣಿ.
ಓ ಬೆಂಕಿ ತನಿಷಾ ಟು ಸೆಟ್ this.
Non super, ನೀವೆಲ್ರೂ ಹೇಗಿದ್ದೀರಾ?
ಹೇಗಿದ್ದೀರಾ ರಾಮನಗರ?
ಏ, ಬೆಂಕಿಗೆ ದಾಹ ಆಗಿದೆಪ್ಪ, ಒಂದ್ ಸೆಕೆಂಡ್ ಇರಿ.
ಬೆಂಕಿ. ಓಕೆ, ಅನ್ಸ್ತಾ ಇದ್ಯಾ? ಇನ್ನೊಂದ್ ಸ್ವಲ್ಪ ಜೋರಾಗಿ ಹೇಳ್ರಪ್ಪ.
ಸಾಕಾಗ್ತಿಲ್ಲ ಅನ್ನಿಸ್ತಾ ಇದೆ.
ಇಲ್ವಾ?
ಅಲ್ಲ, ಬೆಂಗಳೂರಿಂದ ಬೆಂಕಿ ರಾಮನಗರಕ್ಕೆ ಬಂದು ನಮ್ ಡಿ ಬಾಸ್ ಸಾಂಗ್ ಡಾನ್ಸ್ ಮಾಡಿದ್ಮೇಲೆ ನಿಮ್ ಸೌಂಡ್ ಇಷ್ಟ ಇತ್ತು ಅಂದ್ರೆ ಬೆಂಕಿ ಸ್ಟೇಜ್ ಮೇಲೆ ಬಂದಿದ್ದಕ್ಕೆ ಅರ್ಥನೇ ಇಲ್ಲ.
ಹಾ, ಈಗ ಈಗ ಬಂತು ನೋಡಿ ವಾಯ್ಸ್.
ಸರಿ, ಒಂದ್ಸತಿ ನನ್ಗೋಸ್ಕರ ನಾನೊಂದ್ ಕೌಂಟ್ ಮಾಡ್ತೀನಿ ಆಯ್ತಾ?
Super.
ಕೌಂಟ್ ಜೊತೆಗೆ ನೀವು ಕೂಗ್ಬೇಕು. ನಿಮ್ ತಾಕತ್ತೇನು ಅಂತ ನಾನು ಇವತ್ ನೋಡ್ಬೇಕು. ರೆಡಿನಾ?
Come on Ramanagara.
ಏನ್ ಕೇಳಿಸ್ತಾ ಇಲ್ಲ? ರೆಡಿನಾ? Okay, in the count of three, two, one.
Two one. ಓ, ಅದು
ಅದು ಅದು ರಾಮನಗರದ ಗತ್ತು.
ಏ ಫುಲ್. ಹೇಗಿದ್ದೀರಿ ತನಿಷಾ?
ನಾನ್ ಸೂಪರ್ ಆಗಿದ್ದೀನಿ.
ನಿಮ್ಮ ಪೆನ್ ಡ್ರೈವ್ ಸಿನಿಮಾ ಕೂಡ ಬಂತು ಅಂಡ್ ನಿಮ್ಮ ಡಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದಿರಿ ಅದ್ರಲ್ಲಿ. ಅಫ್ಕೋರ್ಸ್ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಿ, ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿ ಮಾಡಿದಿರಿ.
Thank you, thank you so much.
and ನಿಮ್ಮ ಮುಂದಿನ ಸಿನಿಮಾ ಕೋಣ.
ಆಕ್ಚುಲಿ ಇತ್ತೀಚೆಗೆ ಪೆನ್ ಡ್ರೈವ್ ಸಿನಿಮಾದಲ್ಲಿ ನಾನು ಕಾಪ್ ಆಗಿ ಕಾಣಿಸ್ಕೊಂಡಿದ್ದೆ.
ಹ್ಮ್
ತುಂಬಾ ಪ್ರೋತ್ಸಾಹ ಕೊಟ್ಟಂತ ಒಂದು ಪಾತ್ರ ಅದು. ನಮ್ಮ ರಿಯಲ್ ಲೈಫ್ನಲ್ಲಿ ನಮ್ಮ ಕಣ್ಣೆದುರುಗಡೆ ಎಷ್ಟು ಹೆಣ್ಮಕ್ಳು ತುಂಬಾ ಸ್ಟ್ರಾಂಗ್ ಆಗಿ, ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಹೆಣ್ಮಕ್ಳು ಎಷ್ಟು ಕಷ್ಟವನ್ನ ಪಡ್ತಾರೆ. ಅವರೊಂದು ಯೂನಿಫಾರ್ಮ್ ಇಂದ ಹಿಡಿದು ಅವ್ರು ಫೇಸ್ ಮಾಡುವಂತಹ ಎಲ್ಲಾ ತರಹದ ಪ್ರಾಬ್ಲಮ್ಸ್ ಆಗಿರ್ಬೋದು, ಅವರು ಸೊಲ್ಯೂಷನ್ ಹುಡ್ಕುವಂತ ರೀತಿ ಆಗಿರ್ಬೋದು, ಅದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ಮೈಸೂರಲ್ಲಿನ ಸಿನಿಮಾ ನಡೀತಾ ಇದೆ, ದಯವಿಟ್ಟು ಯಾರ್ಯಾರು ನೋಡಿಲ್ವೋ ಹೋಗಿ ನೋಡಿ. ಅಂಡ್ ಇಷ್ಟೆಲ್ಲ ಆದ್ಮೇಲೆ ನಾನಿವತ್ತು ನಿಮ್ಮ ಮುಂದೆ ಬರೀ ಬೆಂಕಿ ಆಗಲ್ಲ, ಪ್ರೊಡ್ಯೂಸರ್ ತನಿಷಾ ಕುಪ್ಪಂಡ ಆಗಿ ಬಂದು ನಿಂತಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹೌದು.
ಸೊ ಮುಂದೆ ನಾನು ಕೋಮಲ್ ಸರ್ ಅಭಿನಯದ ಕೋಣ ಚಿತ್ರದಲ್ಲಿ ಪ್ರೊಡ್ಯೂಸರ್ ಆಗಿ, ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದೀನಿ.
ಕೋಣ.
ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರ್ಲಿ. ದಯವಿಟ್ಟು ಯಾರು ಇನ್ನೂ ಆ, ನಮ್ಮ ಕೋಣ ಸಿನಿಮಾದ ಟೀಸರ್ ನೋಡಿಲ್ವೋ ಹೋಗಿ ದಯವಿಟ್ಟು ನೋಡಿ, ನಂಗೆ ಅಪ್ಡೇಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏ ನಮ್ಮ ಸ್ಯಾಂಡಲ್ವುಡ್ಗೆ ಹೊಸ ನಿರ್ಮಾಪಕರು ಪಾದಾರ್ಪಣೆ ಮಾಡಿದ್ದಾರೆ. ಇವ್ರಿಗೆ ನಮ್ಮ ಕನ್ನಡ ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ, ಜೊತೆಗೆ ನಮ್ಮ ರಾಮನಗರ ಜನತೆಯ ಆಶೀರ್ವಾದ ಖಂಡಿತವಾಗ್ಲೂ ಇರಲೇಬೇಕು. All the very best Tanisha.
Thank you, thank you so much.
Thank you.
And ಇವತ್ತು ಈ ಸಂಜೆ ನಿಮ್ಮೆಲ್ಲರೂ ನೋಡಿ ನಿಮ್ಮ ಒಂದು ಎನರ್ಜಿನ ನಾನು ತಗೊಂಡು ನಿಜವಾಗ್ಲೂ ತುಂಬಾ ಖುಷಿಯಿಂದ ಬೆಂಗಳೂರಿಗೆ ವಾಪಸ್ ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Love you all.
ನಗರಕ್ಕೆ ಬಂದಿದ್ದೀರಿ, ನಿಮ್ಗೆಲ್ಲಾನು ಒಳ್ಳೇದಾಗ್ಲಿ. ಜೊತೆಗೆ ಹೊಸ ಪ್ರೊಡ್ಯೂಸರ್ ಕೂಡ ಆಗ್ತಿದ್ದೀರಿ, ನಿಮ್ಗೆ ಇಲ್ಲಿಂದ ಎಲ್ಲ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ ಕೂಡ.
Thank you, thank you. ನಿಮ್ಮೆಲ್ಲರ ಆಶೀರ್ವಾದ ಸದಾ ಯಾವಾಗ್ಲೂ ಇರ್ಲಿ.
Thank you Tanisha, thank you so much.